ಮೇಡಮ್ ನಮಸ್ತೆ. ಈಗ ಈ ಪಂಚಕರ್ಮವನ್ನು ನೀವು ಸುಮಾರು ಈಗ ನಮ್ಮ ಹತ್ರ 2 ರೌಂಡ್ ತಗೊಂಡಿದ್ದೀರಿ.
ನಮಸ್ತೆ. ಹೌದು ಸರ್.
ವಮನ ವಿರೇಚನ ನಂತರ ಬಸ್ತಿಯಾಗಿದೆ. ಸೊ ಇಷ್ಟೆಲ್ಲ ಚಿಕಿತ್ಸೆ ತಗೊಂಡಾದ್ಮೇಲೆ ನಿಮ್ಮ ಅನುಭವವನ್ನು ಆರೋಗ್ಯ ಆಕಾಂಕ್ಷೆಗಳೊಂದಿಗೆ ಹಂಚ್ಕೋಬೇಕು ಅಂದರೆ ಏನು ಹೇಳೋಕ್ಕೆ ಇಚ್ಛೆಪಡ್ತೀರಾ?
ಸರ್, ಪಂಚಕರ್ಮ ಅಂದರೆ ನನಗೆ ಫಸ್ಟ್ ಗೊತ್ತಿರಲಿಲ್ಲ ಸರ್.
ಹಾಂ
ಇಲ್ಲಿಗೆ ಬಂದಮೇಲೆ ನೀವು ಅದ್ರ ಬಗ್ಗೆ ಎಲ್ಲ ಹೇಳಿದ ಮೇಲೆ ತೊಗೊಬೇಕು ಅನ್ನಿಸ್ತು.
ಹಾಂ
ತೊಗೊಂಡ್ಮೇಲೆ ನನಗೆ ತುಂಬ ಫುಲ್ಲು ಬಾಡಿ ಎಲ್ಲ ಫ್ರೀ ಅನ್ನಿಸ್ತು. ಈ ಸಂಧಿವಾತ, ಕೊಲೆಸ್ಟ್ರಾಲು, ಬೇರೆ ನನಗೆ ಶುಗರು, ಬಿಪಿ ಸತ ಸ್ವಲ್ಪ ಬಾರ್ಡ್ರಲ್ಲಿ ಇದೆ ಅಂದಿದ್ದರು ಸರ್ ಡಾಕ್ಟ್ರು.
ಹ್ಞೂ ಹ್ಞೂ
ಈ ಟೈಮ್ ಏನು ಟ್ಯಾಬ್ಲೆಟ್ ಬೇಡ, ನೆಕ್ಸ್ಟ್ ಬೇಕಾಗುತ್ತೆ ಅಂತ. ನಾನಿದು ತಕ್ಷಣ ಈ ಟ್ರೀಟ್ಮೆಂಟ್ ತೊಗೊಂಡಿದ್ರಿಂದ ಯಾವುದೂ ಬಂದಿಲ್ಲ ಸರ್ ನನಗೆ. ಹೋದ ವರ್ಷದಿಂದ ಈ ವರ್ಷದವರೆಗೂ ಆರಾಮಾಗೇ ಇದ್ದೆ.
ಹ್ಞೂ
ಈಗ ಮತ್ತೆ ಬಂದಾಗ ನೀವು ತಗೊಳ್ಳಿರಿ ಅಂದರೆ ಮತ್ತೆ ತಗೊಂಡೆ.
ಹ್ಞೂ
ತುಂಬ ಮೈಂಡು ಫ್ರೆಶ್ ಆಗುತ್ತೆ, ಬಾಡಿನೂ ಫ್ರೆಶ್ ಆಗುತ್ತೆ, ಯಾವುದೇ ಕಾಯಿಲೆಗಳು ಬರೋಲ್ಲ. ತುಂಬ ಚೆನ್ನಾಗಿದ್ದೀನಿ ಸರ್ ನಾನು. ಮೈಕೈ ನೋವು, ಕಾಲು ನೋವು ಎಲ್ಲ ಸ್ವಲ್ಪ ಬರ್ತಿತ್ತು ಏನಾದ್ರು ಕೆಲಸ ಮಾಡಿದರೆ. ಇವಾಗಂತೂ ಅದು ಏನೂ ಇಲ್ಲ. ಎಲ್ಲರೂ ಅದೇ ಹೇಳ್ತಾರೆ, ತುಂಬ ಚೆನ್ನಾಗಿದ್ದೀರಾ, ಏನು ಟ್ರೀಟ್ಮೆಂಟ್ ತೊಗೊಂಡಿದ್ದೀರಿ ಅಂತ.
ಹ್ಞೂ.
ಎಲ್ರಿಗೂ ನಾನು ಇದನ್ನೇ ಹೇಳ್ತೀನಿ ಸರ್, ತೊಗೊಳ್ರಿ, ವರ್ಷಕ್ಕೆ ಒಂದು ಸತಿನಾರು ಕೊನೆ ಪಕ್ಷ ತೊಗೊಳ್ರಿ, ಇದು ಯಾವ ಕಾಯಿಲೆನೂ ಬರೋಲ್ಲ, ಆರಾಮಾಗಿರ್ತೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿ, ಆಯುರ್ವೇದ ಬಗ್ಗೆ ನೀವು ಅದನ್ನು ಅನುಭವಿಸಿ ಅದನ್ನು ಟ್ರೀಟ್ಮೆಂಟ್ ತಗೊಂಡಾಗ ಅದರ ಫಲಗಳು ಗೊತ್ತಾಗುತ್ತೆ.
ಹೌದು ಸರ್.
ಹಾಗಾಗಿ ಆಯುರ್ವೇದ ಅನ್ನುವಂಥದ್ದು ಒಂದು ಬೂನ್, ಒಂದು ಇವತ್ತಿನ ಜನ ಸಮೂಹಕ್ಕೆ, ಇವತ್ತಿನ ಆರೋಗ್ಯಕ್ಕೆ ಅವಶ್ಯಕವಾಗಿ ಪಂಚಕರ್ಮ ಬೇಕಾಗಿದೆ. ಹಾಗಾಗಿ ಅದನ್ನು ಅನುಭವಿಸಿದಾಗ ನಿಮಗೆ ಅದರ ಫಲಗಳೇನಂತ ಗೊತ್ತಾಗುತ್ತೆ. ಹಾಗೆ ಸಾರ್ವಜನಿಕರು ಸಹ ಇದನ್ನು ಗಮನಿಸಿದರೆ ಅವರು ಕೂಡ ಇದ್ರ ಬಗ್ಗೆ ಏನು ಪಂಚಕರ್ಮ ಅಂತ ತಿಳ್ಕೊಂಡು ಆ ಚಿಕಿತ್ಸೆಗಳನ್ನು ನಿಮ್ಮ ಹತ್ತಿರದ ಆಯುರ್ವೇದ ಆಸ್ಪತ್ರೆಗಳಲ್ಲೇ ಒಳ್ಳೆ ಸೂಕ್ತ ಆಯುರ್ವೇದ ವೈದ್ಯರನ್ನು ಕಂಡು ತೆಗೆದುಕೊಳ್ಳಿ.
ಹೌದು ಸರ್.
ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ನಿಮ್ಮ ಕೈಗೆ ಬರುತ್ತೆ. ಆರೋಗ್ಯ, ಆಯುರ್ವೇದ, ಜೀವನ ಉತ್ತಮವಾಗಿರುತ್ತೆ ಈ ಆಯುರ್ವೇದದಿಂದ ಹೇಳ್ತಾ ಇವತ್ತಿನ ಈ ಒಂದು ನಿಮ್ಮೊಂದಿಗೆ ಸಂದರ್ಶನವನ್ನು ಮುಗಿಸ್ತೀನಿ. ನಮಸ್ಕಾರ.
ಆಯ್ತು ಸರ್, ಧನ್ಯವಾದ ಸರ್. ನಾನು ಮತ್ತೆ ಈ ಹಾಸ್ಪಿಟ್ಲಿಂದ ತುಂಬ ಜನ ಹೇಳಿದ್ದೀನಿ ಸರ್ ನನಗೆ, ಯಾಕಂದರೆ ಇಲ್ಲಿ ಟ್ರೀಟ್ಮೆಂಟ್ ತುಂಬ 100% ಸಿಕ್ಕಿದೆ ನನಗೆ.
ಹಾಂ,
ಎಷ್ಟೇ ದುಡ್ಡಿಂದ ಇದು ಲೆಕ್ಕ ಹಾಕೋಕ್ಕಾಗಲ್ಲ ಇದರಲ್ಲಿ, ಯಾಕಂದರೆ ಆರೋಗ್ಯಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಎಷ್ಟೇ ಕೊಟ್ಟರು ಆರೋಗ್ಯ ಬರೋಲ್ಲ, ದುಡ್ಡು ಎಷ್ಟೇ ಖರ್ಚು ಮಾಡಿದರು. ನನ್ನ ಫ್ರೆಂಡ್ಸಿಗೆ ಈಗ ಈ ಸತಿ ಟ್ರೀಟ್ಮೆಂಟ್ ತಗೊಂಡಾಗಲೂ ಮೊನ್ನೆ ಎಲ್ಲ ತುಂಬ ಜನ ಕೇಳಿದರು ಸರ್, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಏನು ಇಷ್ಟು ಇದರಲ್ಲಿದ್ದೀರಲ್ಲ ಆ್ಯಕ್ಟಿವ್ ಆಗಿ ಅಂತ. ನಾನು ಇದನ್ನೇ ಹೇಳಿದೆ ಸರ್, ನಾನು ನಿಮ್ಮ ಹಾಸ್ಪಿಟ್ಲಿಂದ ಎಲ್ಲಿ ಹೋದರೂ ನಾನು ಆತ್ರೇಯದ್ದೇ ಹೇಳ್ತೀನಿ, ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ, ಅದು ನೀವು ತಗೊಂಡ್ರೆ ಗೊತ್ತಾಗೋದು, ತಗೊಳ್ರಿ ಅಂತ ಹೇಳ್ತಾ ಇದ್ದೀನಿ ಸರ್. ಈಗ ಮತ್ತೆ ಮೊನ್ನೆನೂ ಕೇಳಿದರು ನಾನು ನೋಡಿದಾಗ.
Very good. ಎಷ್ಟು ವರ್ಷ ನಿಮಗೀಗ?
ನನಗೀಗ 55 ಸರ್.
ನೋಡಿ, ಆಯ್ತು, ಹೀಗೆ ಆರೋಗ್ಯ ಚೆನ್ನಾಗಿ ಮೇಂಟೈನ್ ಮಾಡಿ.
ಆಯ್ತು sir, thank you sir, thank you sir.
ಧನ್ಯವಾದ. Thank you.